Jungle. Audio Jungle.
Fifty acres ಕೆರೆ, ಬೆಳ್ಳಂದೂರು ಕೆರೆ, the biggest water body, water resources body in Bangalore right now. Varthur ಕೆರೆ, ಬೆಳ್ಳಂದೂರು ಕೆರೆ. ಟ್ವೆಂಟಿ ಏಯ್ಟೀನ್ ಅಲ್ಲಿ ಒಂದು ಫೈರ್ ಆಯಿತು. ಇಂಡಸ್ಟ್ರಿಯಲ್ ವೇಸ್ಟ್ ಎಲ್ಲ ಬಂದ್ಬಿಟ್ಟಿದೆ, ಬಂದ್ಬಿಡಿತು ಕೆರೆಯಲ್ಲಿ. ಅದು ಕ್ಲಿಯರ್ ಮಾಡಿ ಸಂತೋಷ್ ಹೆಗ್ಡೆ ಅವರು ಫಾರ್ಮ್ ಒಂದು ಕಮಿಟಿ ಫಾರ್ಮ್ ಮಾಡಿ National Green Tribunal N G T ಹತ್ರ ಹೋಗಿ ಸ್ವಲ್ಪ ಗೈಡ್ಲೈನ್ಸ್ ತಗೊಂಡು ಅದು ಡಿಸಿಲ್ಟ್ ಮಾಡಬೇಕು ಅಂತ ಶುರು ಆಗೋದು ಕೆಲಸ ಟ್ವೆಂಟಿ ನೈನ್ಟೀನ್ ಅಲ್ಲಿ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಕಂಪ್ಲೀಟ್ ಆಗಲಿಲ್ಲ. ಬಿ ಡಿ ಅವರು, ಜಿ ಬಿ ಅವರು ಕೋಶಿಸ್ ಮಾಡ್ತಾ ಇದ್ದಾರೆ. Every rainy season the silt will come back again and they will start doing it again back. Last year serious ಆಗಿ ಎಫರ್ಟ್ಸ್ ಆಗ್ತಾ ಇದೆ. As per B D A, thirty two lakh cubic meters silt ಇತ್ತು. Out of which twenty two lakh cubic meter silt ತೆಗೆದಿದ್ದಾರೆ. ಇನ್ನು B D A ten to twelve lakh cubic meters ತೆಗಿಬೇಕು. ಆ ತೆಗೆಬಿಟ್ಟು ಅದು silt, the silt which is taken out from the lake, it has to be dumped into the designated areas to not to harm anybody outside. Either it has to be given to the farmers. We have heard that farmers are not taking it. Farmers Varthur ಲೇಕಲ್ಲಿ ತಗೊಂಡ್ರು, ಬೆಳ್ಳಂದೂರ್ ಲೇಕಲ್ಲಿ ತಗೊಂಡಲ್ಲ ಅಂತ ಒಂದು ನ್ಯೂಸ್ ಬಂದಿದೆ. ಬಿ ಡಿ ಅವರು ಒಪ್ಕೊಂಡಿದ್ದಾರೆ, ಬಿ ಡಿ ಅವರು ಹೇಳಿದ್ದಾರೆ ಅದು ಫಾರ್ಮರ್ಸ್ ತಗೊಂಡಕ್ಕಿಲ್ಲ ಅಂತ ಹೇಳಿದ್ದಾರೆ. ನಾವು ಎಲ್ಲೋ ಡಂಪ್ ಮಾಡ್ತಾ ಇದೀವಿ ಡಿಸಿಗ್ನೇಟೆಡ್ ಪ್ಲೇಸಸ್ ಅಲ್ಲಿ. ಆ ಡಿಸಿಗ್ನೇಟೆಡ್ ಪ್ಲೇಸಸ್ ಅಲ್ಲಿ ಫುಲ್ ಆಗಿದೆ. ಅದಕ್ಕೆ ನಾವು ಒಂದು ಬಂಡ್ ರೋಡ್ ಬಿಲ್ಡ್ ಮಾಡ್ತಾ ಇದೀವಿ ಇನ್ಸೈಡ್ the lake ಅಂತ. ಇನ್ಸೈಡ್ the lake ಒಂದು sixty plus feet bund road build ಮಾಡ್ತಾ ಇದ್ದೀವಿ. ಆ ದೊಡ್ಡ ಬಂಡ್ ರೋಡ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆ ಕೆರೆಯಿಂದ ತೆಗೆದುವ ಎಲ್ಲ ಸಿಲ್ಟು ಅಲ್ಲಿ ಅಕ್ಯುಮುಲೇಟ್ ಆಗುತ್ತೆ. ಮತ್ತೆ ಇಲ್ಲಿಂದ ಸಿಲ್ಟ್ ತಗೊಂಡು ಅಲ್ಲಿ ಹಾಕ್ತಾರೆ. As per B D A, the silt is taken out every night because the local people are objecting or few people are objecting silt to be taken out during the day. We understand the problem there. But where is it going? It is getting accumulated simply in the kere itself, which is building again silt in the kere. Why silt is accumulated, we have to see. There is no S T Ps around. S T P treated water ಹೋಗ್ತಾ ಇಲ್ಲ, ಬರೇ ಸೀವರೇಜ್ ವಾಟರ್ ಹೋಗ್ತಾ ಇದೆ.